ರೆಡಿ ಮಾಡಲಿಕ್ಕೆ, ಯಾಕೆಂದರೆ ಈ ಮಧ್ಯದಲ್ಲಿ ನಮ್ಮ AICC ಕೂಡ ಎಲ್ಲ ರಾಜ್ಯಗಳಲ್ಲೂ ಕೂಡ ಒಂದು ಟೀಮನ್ನು ರಚನೆ ಮಾಡಿದ್ದಾರೆ. ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಕೂಡ ರಚನೆ ಮಾಡಿದ್ದಾರೆ. ಆ ಟೀಮು ಇಲ್ಲಿಗೆ ಬರ್ತಾ ಇದೆ. ಅವರು ಎಲ್ಲ ಕಡೆ ಪ್ರವಾಸ ಮಾಡಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಆದ್ದರಿಂದ ನಾವೆಲ್ಲ ಅದನ್ನು ಆತ್ಮಲೋಕ ಮಾಡಲಿಕ್ಕೆ, ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ಮುಂದೆ ಪ್ರೆಸೆಂಟ್ ಮಾಡಲಿಕ್ಕೆ ಅವರು ಇಡೀ ರಾಜ್ಯನ ಪ್ರವಾಸ ಮಾಡೋಕ್ಕೆ ಕಷ್ಟ ಆಗ್ಬೋದು. ಸೊ ಅದಕ್ಕೆ ಒಂದು ಟೀಮನ್ನು ನಾವು ಕಳಿಸ್ಲಿಕ್ಕೆ 4 ಟೀಮ್ ಮಾಡಿ ನಾವು ಕಳಿಸ್ಕೊಡ್ತಾ ಇದ್ದೇವೆ. ಸೊ ಆಮೇಲೆ ಡಿವಿಷನ್ಸ್ ಲೆವೆಲಲ್ಲಿ ಮೀಟಿಂಗ್ ಕೂಡ 4 ಮೀಟಿಂಗ್ ಮಾಡಲಿಕ್ಕೆ ನಾನು CM ಇಬ್ಬರು ಕೂಡ ಅದನ್ನು ಪ್ರತ್ಯೇಕವಾದಂಥ ಒಂದು ಸಭೆ ಮಾಡಲಿಕ್ಕೆ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಸೊ ಇನ್ನೊಂದು, ನಮ್ಮ NDA ನೇತೃತ್ವದ ಕೇಂದ್ರ ಸರ್ಕಾರ ಏನಿದೆ, ಮೂರನೇ ಅವಧಿ ಆಡಳಿತದಲ್ಲಿ ಇದು ದೊಡ್ಡ ಹಗರಣ, ನೀಟ್ ಹಗರಣ, ನೀಟು ನೆಟ್ಟು ಷೇರು, ವಿದ್ಯಾರ್ಥಿಗಳ ಭವಿಷ್ಯ, ಸಮುದಾಯದ ಉದ್ಯೋಗ ಛಿದ್ರ ಆಗಿದೆ. ಸೊ ಅದನ್ನ ಇವೆರಡೂ ಕೂಡ ದೊಡ್ಡ ಹಗರಣಗಳು ನಡೆದಿದೆ. ಸೊ ಇದಾಗಲೇ CBI enquiry ಕೂಡ ನಡೀತಾ ಇದೆ. ಪಾರ್ಲಿಮೆಂಟಲ್ಲಿ ಕೂಡ ನಮ್ಮ ಚರ್ಚೆಗೆ ಬಹಳ ಒತ್ತವನ್ನು ಮಾಡ್ತಾ ಇದ್ದೇವೆ. ಮೊನ್ನೆ ಎಲ್ಲ ಇದನ್ನೇ ಸ್ಪೀಕರ್ನೇ ಆಫ್ ಮಾಡಿಬಿಟ್ಟು ಅವ್ರದ್ದು ಬೇಕಾದಷ್ಟು ರಾಜಕಾರಣ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಇವತ್ತು ನಾವೆಲ್ಲ ಪಕ್ಷ ಅವರ ನಡತೆ, ಆ ಮಾಡಿದ ಹಗರಣನ, ವಿದ್ಯಾರ್ಥಿಗಳಿಗಾದಂಥ ಒಂದು ಮೋಸನ, ಇವೆಲ್ಲ ಕೂಡ ತೀವ್ರವಾಗಿ ಹೋರಾಟವನ್ನು ಮುಂದುವರಿಸ್ತೇವೆ. ಮತ್ತು ನಮ್ಮ ಇದನ್ನ ಖಂಡಿಸುವಂಥ ಒಂದು ನಿರ್ಣಯ ಕೂಡ ಇವತ್ತು ಅಂಗೀಕರಿಸಿದ್ದೇವೆ. ಇದಲ್ಲದೆ ನಮ್ಮ ಶಿಕ್ಷಕರ ಕ್ಷೇತ್ರದಲ್ಲಿ ಮತ್ತು ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿಲಿ ನಮಗೆ ಭಾಳ ಚೆನ್ನಾಗಿ ಎಲೆಕ್ಷನ್ ಮಾಡಿದ್ರು. ನಾನು 6 ತಿಂಗಳ ಮುಂಚಿತವಾಗಿ ಕ್ಯಾಂಡಿಡೇಟ್ ಕೂಡ ಅನೌನ್ಸ್ಮೆಂಟ್ ಮಾಡಿದ್ದೆ. ಅದೇ ಪದ್ಧತಿನ ಮುಂದಕ್ಕೂ ಕೂಡ ನಾವು ಮುಂದುವರಿಸ್ತೇವೆ. ಸೊ ಅಲ್ಲೂ ಕೂಡ ಚೆನ್ನಾಗಿ ಕೆಲವು ವೋಟ್ ಆಗಿದೆ. ಇನ್ನು ಕೆಲವು ಕಡೆ ಇನ್ನು ನಾವು ಸರಿ ಮಾಡ್ಕೊಳ್ಬೋದಾಯಿತು. 6 ಸೀಟಲ್ಲಿ 3 ಸೀಟ್ ನಾವು ಗೆದ್ದಿದ್ದೇವೆ. ದುಡಿದಂಥ ಎಲ್ಲ ನಮ್ಮ ಮತದಾರರಿಗೆ, ಕೊಟ್ಟಂಥ ಮತದಾರರಿಗೆ, ದುಡಿದಂಥ ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಅಭಿನಂದನೆ ಮಾಡಲಿಕ್ಕೆ ಅಭಿನಂದಿಸೋಕೆ ಇಚ್ಛೆ ಪಡ್ತಾ ಇದ್ದೇನೆ. ಆಮೇಲೆ 3 ಬೈ ಎಲೆಕ್ಷನ್ಸ್ ಕೂಡ ಸಿದ್ಧತೆ ಆಗ್ತದೆ ಮಾಡ್ಕೊಳ್ಬೇಕಾಗಿದೆ. ಅದಕ್ಕೆ ಟೀಮ್ ರಚನೆ ಮಾಡಿದ್ದೇನೆ. ಆಗಲೇ ಕೆಲವು ಮೀಟಿಂಗ್ಗಳು ಪ್ರಾರಂಭ ಆಗಿದೆ. ಶಿಗ್ಗಾಂವ್ದು ಮೀಟಿಂಗ್ ಆಯಿತು ಅಂತೇಳಿ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟು ತಿಳಿಸಿದ್ರು. ಇನ್ನು 3ನೇ ತಾರೀಕು ಆದಮೇಲೆ ಇದು ಬಳ್ಳಾರಿದು ಸಂಡೂರ್ದು ಆಗ್ತದೆ. ಚಲುವರಾಯಸ್ವಾಮಿಯವರು ಅಧ್ಯಕ್ಷತೆಯಲ್ಲಿ ಚನ್ನಪಟ್ಟಣ ಆಗ್ತಾ ಇದೆ. ಅದು ಕೂಡ ಒಂದು ನಿಮ್ಮದೊಂದು ರಿಪೋರ್ಟ್ ಕೊಡಿ, ಕ್ಯಾಂಡಿಡೇಟ್ ಯಾವ ರೀತಿ ಮಾಡಬೇಕು ಅಂತೇಳಿ ಅವ್ರಿಗೆ ತಿಳಿಸುವಂಥ ಕೆಲಸ ನಾವು ಮಾಡ್ತೀವಿ. ಇದಲ್ಲದೆ ನಮ್ಮ ಪಕ್ಷದ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳಿಗೆ ಒಂದು ಪ್ಲಾನ್ ಆಫ್ ಆಕ್ಷನ್ ಮತ್ತು ಅಕೌಂಟಬಿಲಿಟಿ ಆ ಫಿಕ್ಸ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನೀವು ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ಮಾಡಬೇಕು ಅಂತೇಳಿ ಅವ್ರಿಗೆ ಮುಂದಿನ ಏನೇನು ಸವಾಲುಗಳಿದೆ ಅದನ್ನೆಲ್ಲ ಯಾವ ರೀತಿ ನೀವು ಎದುರಿಸಬೇಕು, ನಿಮ್ಮ ಜವಾಬ್ದಾರಿ ಏನು ತಿಳಿಸಿದ್ದೇನೆ. ಒಂದು ಆಕ್ಷನ್ ಪ್ಲಾನ್. ಇದಲ್ಲದೆ ನಿಮಗೂ ಕೂಡ ತಿಳಿಸ್ತೀನಿ, ಅದನ್ನು ಅವ್ರ ಹತ್ರ ಅಭಿಪ್ರಾಯ ಕೂಡ ತೆಗೆದುಕೊಳ್ತಾ ಇದ್ದೇನೆ. ಈ ಸದ್ಯಕ್ಕೆ ಇದು ಕೊಡಕ್ಕೆ ಹೋಗ್ಬೇಡಿ, ಅವ್ರ ಹತ್ರ ಇನ್ನೂ ತಗೋಬೇಡಿ ನೀವು.
ಕೆಳಗಡೆ ಕೂತ್ಕೊಳ್ಳಿ, ಇಲ್ಲ ಕುಂತ್ಕೊಳ್ಳೋಕ್ಕಾಗಲ್ಲ.
ಇದಲ್ಲದೆ ಎಲ್ಲ ಶಾಸಕರುಗಳಿಗೆ, ಮಂತ್ರಿಗಳಿಗೆ, ನಮ್ಮ ನಾಯಕರುಗಳಿಗೆ ಶಾಸಕರ ಮನೆಗಳಲ್ಲಿ ಸಭೆಯನ್ನ ಮುಂದಕ್ಕೆ ಯಾವ ಕಾರಣಕ್ಕೂ ಮಾಡಕ್ಕೆ ಅವಕಾಶ ಕೊಡಲ್ಲ. ಏನಾದ್ರು ಪಕ್ಷದ ಸಭೆ ನಡಿಬೇಕಾದ್ರೆ Congress ಕಚೇರಿ ಚಿಕ್ಕದಿತ್ತು ಅಂದ್ರೆ ಯಾವ್ದಾದ್ರು ಒಂದು ಸಮುದಾಯ ಭವನ ತೆಗೆದುಕೊಂಡು ಅಲ್ಲಿ ಹೊರಗಡೆ ಟೆಂಟ್ ಹಾಕ್ಬಿಟ್ಟು ಸಭೆಗಳನ್ನ ನಡೆಸಬೇಕು. ಬಿಟ್ಕೊಂಡು ಶಾಸಕರ ಮನೆಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅವ್ರಿಗೆ ಆಗದೆ ಹೋದಲ್ಲಿ ಪಾರ್ಟಿ ಇರೋರು ಬರೋದಿಲ್ಲ, ಇದೆಲ್ಲ ತೊಂದರೆ ಆಗ್ತದೆ ಅಂತೇಳಿ ಕಡ್ಡಾಯವಾಗಿ ನೀವು ಯಾರು ಕೂಡ ಶಾಸಕರ ಮನೆಯಲ್ಲಿ ಸಭೆಗಳನ್ನ, ಪಕ್ಷದ ಸಭೆಯನ್ನ ಅವ್ರನ್ನ ಮೀಟಿಂಗ್ ಮಾಡೋದು ಮತ್ತೊಂದು ಅವ್ರ ಕಷ್ಟ ಸುಖ ವಿಚಾರಿಸೋದೆಲ್ಲ ಮಾಡ್ಕೊಳ್ಳಿ. ಆದರೆ ಪಾರ್ಟಿ ವರ್ಕರ್ಸ್ ಮೀಟಿಂಗ್ ಏನಿದೆ ಅದನ್ನ ಶಾಸಕರು ಮನೆ ಬಿಟ್ಟು ಹೊರಗಡೆ ಮಾಡಬೇಕು ಅಂತೇಳಿ ಅವ್ರಿಗೆ ನಿರ್ದೇಶನವನ್ನು ಕೊಟ್ಟಿದ್ದೇನೆ. ಜೊತೆಗೆ ಕಳೆದ 5 ವರ್ಷ ಆದ್ಮೇಲೆ, 2 ಟರ್ಮ್ ಆದ್ಮೇಲೆ ಯಾರು ಬ್ಲಾಕ್ Congress, ಜಿಲ್ಲಾ Congress ಅಧ್ಯಕ್ಷರುಗಳು ಇದ್ದಾರೆ, ಅವ್ರನ್ನೆಲ್ಲ ಬದಲಾವಣೆ ಮಾಡಲಿಕ್ಕೆ, ಸಕ್ರಿಯ ಇಲ್ಲದೆ ಹೋದವ್ರದ್ದೆಲ್ಲ ಬದಲಾವಣೆ ಮಾಡಲಿಕ್ಕೆ ಒಂದು ಪ್ರಸ್ತಾವನೆಯನ್ನ ಸಲ್ಲಿಸಬೇಕು. ಒಂದು ತಿಂಗಳೊಳಗಡೆ ಅವರು ಸಮಿತಿಗಳನ್ನ ಎಲ್ಲೆಲ್ಲಿ ಉಳ್ಕೊಂಡಿದೆ ಆ ಎಲ್ಲ ಸಮಿತಿಗಳನ್ನ ಕಂಪ್ಲೀಟ್ ಮಾಡಬೇಕು ಅಂತ ಕೂಡ ಹೇಳಿದ್ದೇನೆ. ಈಗ ಇರೋರ್ ಜೊತೆಲೇ ಬೇಕಾದ್ರೆ ಕೂತ್ಕೊಂಡು ಮಾಡಲಿ. ಅಧ್ಯಕ್ಷ ಸ್ಥಾನ ಎಲ್ಲಿ ಬದಲಾವಣೆ ಮಾಡಬೇಕು ಅಂತೇಳಿ ಅದನ್ನ ಮಾಡಲಿ ಒಂದು. ಎರಡನೇದು, ನಾವು ಹೊಸ ಡಿಪಾರ್ಟ್ಮೆಂಟ್ನ ನಾವು ಮಾಡ್ತಾ ಇದ್ದೇವೆ. ಒಂದು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟು, ಒಂದು ಕೋಆಪರೇಟಿವ್ ಡಿಪಾರ್ಟ್ಮೆಂಟು. ಈಗಾಗಲೇ ಗ್ರಾಜ್ಯುಯೇಟ್ ಸೆಲ್ಗೆ ನಾನು ನೇಮಕ ಮಾಡಿದ್ದೇನೆ, ಟೀಚರ್ ಸೆಲ್ಗೂ ನೇಮಕ ಮಾಡಿದ್ದೇನೆ. ಸ್ಲಮ್ Congress ಮತ್ತು apartments and resident welfare association, ಅದು ಪ್ರತಿಯೊಂದು ಅಸೆಂಬ್ಲಿ ಸೆಗ್ಮೆಂಟಲ್ಲಿ ಮತ್ತು ಬ್ಲಾಕಲ್ಲಿ ಒಂದು ಪ್ರತ್ಯೇಕವಾದಂಥ ಒಂದು ಕಮಿಟಿಯನ್ನ, ಅದಕ್ಕೆ ಅಧ್ಯಕ್ಷರು ಮತ್ತು ಅದಕ್ಕೆ ಪದಾಧಿಕಾರಿಗಳು. ಏಕೆಂದರೆ ಇತ್ತೀಚಿನ ದಿನದಲ್ಲಿ ಬೆಂಗಳೂರು ನಗರ ಆಗಲಿ ಎಲ್ಲೇ ಆಗಲಿ ಕಾರ್ಪೊರೇಷನ್ ವ್ಯಾಪ್ತಿಯಲ್ಲಿ ಒಂದು ದೊಡ್ಡ ಇದು ಅಪಾರ್ಟ್ಮೆಂಟ್ಸಲ್ಲಿ ಒಂದೊಂದು 2-2 ಸಾವಿರ, 3-3 ಸಾವಿರ ಓಟ್ ಇದೆ. ಅವ್ರನ್ನ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ. ಕೆಲವು ಕ್ಷೇತ್ರ 5 ಲಕ್ಷ, 6 ಲಕ್ಷ, 7 ಲಕ್ಷ ಎಲ್ಲ ಓಟಿದೆ. ಆ ದೃಷ್ಟಿಯಿಂದ ಅದಕ್ಕೆ ಒಂದು ನಾನು ಭಾಳ ಜನ ಅಪಾರ್ಟ್ಮೆಂಟ್ಸ್ಗೆಲ್ಲ ಹೋಗಿ ಭೇಟಿ ಮಾಡಿದ್ದೆ. ಅವ್ರದ್ದು ಏನೇನೋ ಸಮಸ್ಯೆಗಳೆಲ್ಲ ಕೂಡ ಇದೆ, ಅದನ್ನೆಲ್ಲ ಗಮನಿಸಬೇಕು ಅಂತೇಳಿ ಅದಕ್ಕೆ ಒಂದು separate apartment or residents welfare association ಒಂದು ಡಿಪಾರ್ಟ್ಮೆಂಟನ್ನು ಮಾಡ್ತಾ ಇದ್ದೇವೆ. ಕೋಪರೇಟಿವ್ ಡಿಪಾರ್ಟ್ಮೆಂಟ್ನ ಆಕ್ಟಿವ್ ಮಾಡ್ತಾ ಇದ್ದೇವೆ. ಗ್ರಾಜ್ಯುಯೇಟ್ ಸೆಲ್ಲು, ಟೀಚರ್ಸ್ ಸೆಲ್ನ ಸಪ್ರೇಟಾಗಿ ಅದನ್ನು ಆಕ್ಟಿವ್ ಮಾಡ್ತಾ ಇದ್ದೇವೆ. ಯಾಕೆಂದರೆ ಈಗಿಂದಲೇ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಲಿ ಅಂತೇಳಿ. ಮತ್ತು ಡ್ರೈವರ್ಸು, ಆಟೋ ಡ್ರೈವರ್ಸ್ ಇರ್ಬೋದು, ವ್ಯಾನ್ ಡ್ರೈವರ್ಸ್ ಇರ್ಬೋದು, ಬಸ್ ಡ್ರೈವರ್ ಇರ್ಬೋದು. ನಮ್ಮ ರಾಜ್ಯದಲ್ಲಿ ನಮಗೆ ಸಮಾಧಾನ ತಂದಿಲ್ಲ. ಒಂದು ಸೀಟಿಂದ 9 ಸೀಟ್ ಬಂದಿರ್ಬೋದು. ನಾವು ಕನಿಷ್ಠ 15 ಸೀಟಾದ್ರು ನಾವು ನಿರೀಕ್ಷೆಯನ್ನು ನಾವು ಮಾಡಿದ್ದೆವು. ಇದ್ರ ಬಗ್ಗೆ ನಾವು ಮತದಾರ ತೀರ್ಪನ್ನು ಒಪ್ಕೊಂಡಿದ್ದೇವೆ. ಮತದಾರ ಏನು ತೀರ್ಪು ಕೊಟ್ಟಿದ್ದಾನೋ ಬೇಕಾದಷ್ಟು ಇರ್ಬೋದು, ಆದರೆ ಹೊಸ ಮುಖಗಳಿಗೆ ಅವಕಾಶ ಮಾಡಿಕೊಟ್ಟು, ಹೆಣ್ಮಕ್ಳಿಗೆ 6 ಜನ ಹೆಣ್ಮಕ್ಳಿಗೆ ಅವಕಾಶ ಮಾಡಿಕೊಟ್ಟು ಆ ಥರ ಇಬ್ಬರು ಗೆದ್ದಿದ್ದಾರೆ. ಸೊ ಇಡೀ ರಾಜ್ಯದಲ್ಲಿ ಒಗ್ಗಟ್ಟಿನ ಎಲೆಕ್ಷನ್ ಮಾಡಿದ್ದೇವೆ. ಭಾಳ ಏನು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, 2 ಸೀಟು 3 ಸೀಟು ಅಂತಿದ್ರು, ಮೀಡಿಯಾಲು 2 ಸೀಟು 3 ಸೀಟು ಅಂತ ತೋರಿಸ್ತಾ ಇದ್ರು. ಆದರೆ ಅದೆಲ್ಲ ತಳಕ ಪಳಕಾಗಿ ಕೊನೆಗೆ 9 ಸೀಟ್ ಬಂದಿದೆ. 9 ಸೀಟ್ ಬಂದರೂ ಕೂಡ ನನಗೆ ಸಮಾಧಾನ ತಂದಿಲ್ಲ. ಇರೋ ವಿಚಾರ ಹೇಳ್ತೇನೆ ನಾನು. We might have improved. ಇನ್ನು ನಮಗೆ 5-6 ಸೀಟ್ ಗೆಲ್ಲಲಿಕ್ಕೆ ನಮ್ಗೆ ಅವಕಾಶ ಇತ್ತು. ಸೊ ಅದಕ್ಕೆ ನಾವೆಲ್ಲಿ ತಪ್ಪಿದ್ದೇವೆ, ಯಾಕೆ ಜನ ನಮ್ಮನ್ನು ಕೈ ಹಿಡಿದಿಲ್ಲ, ಕಾರಣ ಏನು, ಇಲ್ಲಿ ಯಾವ ಮೋದಿ ವೇವ್ ಕಾಣಲಿಲ್ಲ, ನಮ್ಮ ಪ್ರೋಗ್ರಾಮ್ಸ್ ಎಲ್ಲ ಭಾಳ ಇಂಪ್ಲಿಮೆಂಟ್ ಮಾಡಿದ್ದು, ಆಮೇಲೆ ಇಡೀ ರಾಜ್ಯದಲ್ಲಿ ಭಾಳ ಒಗ್ಗಟ್ಟಿನ ಪ್ರದರ್ಶನ ಇತ್ತು. ನಮ್ಮ ಪಾರ್ಟಿಲಿ BJP ಥರ ಭಿನ್ನಾಭಿಪ್ರಾಯಗಳು ಇರಲಿಲ್ಲ. ಎಷ್ಟೋ ಜನ ಅವರು ಸಿಟ್ಟಿಂಗ್ ಕ್ಯಾಂಡಿಡೇಟ್ಸ್ಗೆ ಅವ್ರು ಟಿಕೆಟ್ ಕೊಟ್ಟಿಲ್ಲ, ಎಲ್ಲ ನ್ಯೂಸ್ ಪೇಸ್ ಹಾಕಿದ್ರು. ಸೊ ಭಾಳ ಅಲ್ಲಿ ಗೊಂದಲ ಇತ್ತು. ಆದರೂ ಒಂದು ಮೋದಿಯವರ ನಾಯಕತ್ವನೋ ಏನೋ ಒಟ್ಟೊಳಗೆ ಅವರು ಒಂದು ಬಂದಿದೆ. ಸೊ ನಾವು ಅದನ್ನು ಎಲ್ಲಿ ನಾವು ಎಡವಿದ್ದೇವೆ, ಏನು ಮಾಡಬೇಕು, ಮುಂದಕ್ಕೆ ಯಾವ ರೀತಿ ಅದನ್ನು ಸರಿ ಮಾಡ್ಕೊಳ್ಬೇಕು ಅಂತೇಳಿ ಒಂದು ಸತ್ಯ ಶೋಧನಾ ಸಮಿತಿ ಕೂಡ ಆ ವಿಭಾಗಗಳಿಗೆ ಹೋಗಿ 4 ಡಿವಿಷನಲ್ಲೂ ಕೂಡ ಕಲ್ಯಾಣ ಕರ್ನಾಟಕದಲ್ಲಿ ನಾವು ಸಂಪೂರ್ಣವಾಗಿ ಗೆದ್ದಿದ್ದೇವೆ. ಬಟ್ ಬೇರೆ ಕಡೆ ಎಲ್ಲ ಕೂಡ ಹೋಗಿ ಒಂದು ಪರಿಶೀಲನೆ ಮಾಡಿಕೊಂಡು ಬರುವಂಥ ಒಂದು ವ್ಯವಸ್ಥೆ ಆಗಬೇಕು ಅಂತ ಒಂದು ಕಮಿಟಿ ರಚನೆ ಮಾಡಿ ಅವ್ರನ್ನ ನಾವು ಕಳಿಸ್ಕೊಡ್ತೇವೆ. ಸೀನಿಯರ್ಸ್ ಮೆಂಬರ್ಸ್ನ ಕಳಿಸ್ಕೊಟ್ಟು ಯಾವ ಥರದ ಗೊಂದಲನೂ ಇಲ್ಲದೆ, ಯಾವ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಜಾಸ್ತಿ ಬಂದಿದೆ, ಯಾವ ಕಾನ್ಸ್ಟಿಟ್ಯೂನ್ಸಿ ಕಡಿಮೆ ಬಂದಿದೆ, ಏಂತಕ್ಕಾಯಿತು.